ಪ್ರತಿ ಟನ್ ಕಬ್ಬಿಗೆ 3300 ರೂಪಾಯಿ ಸರ್ಕಾರ ಏನು ನಿರ್ಧಾರ ಮಾಡಿದೆ, ಅದೇ ಪ್ರಕಾರ ಕೊಡಬೇಕಂತೇಳಿ NSLದವ್ರಿಗೆ ನಾವು ನಿನ್ನೆ ಮನವಿ ಕೊಟ್ಟಿದ್ದೀವಿ. ಅದಕ್ಕೆ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿಲ್ಲ ಇದುವರೆಗೂ. ಅದಕ್ಕೆ ನಾವು ಸೋಮವಾರ 17ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಭೂಸನೂರಿನಲ್ಲಿರುವ NSL ಕಚೇರಿಗೆ ಮುತ್ತಿಗೆ ಹಾಕ್ತಾ ಇದ್ದೀವಿ. ಎಲ್ಲ ರೈತರು ಸ್ವಯಂ ಪ್ರೇರಣೆಯಿಂದ ಎಲ್ಲರೂ ತಮ್ಮ ತಮ್ಮ ಟ್ರ್ಯಾಕ್ಟರ್ನಿಂದ ತಮ್ಮ ತಮ್ಮ ಊಟ ಕಟ್ಕೊಂಡು ಅವರೇ ಈ ಹೋರಾಟದಲ್ಲಿ ಭಾಗವಹಿಸ್ತಾರೆ. ಇದು ಯಾವುದೇ ಪಕ್ಷದ ಹೋರಾಟ ಅಲ್ಲ, ಯಾವುದೇ ಜಾತಿಗೆ ಸೀಮಿತ ಆದಂಥ ಹೋರಾಟ ಅಲ್ಲ. ಇದು ಕಬ್ಬು ಬೆಳೆಗಾರರ ನಿಜವಾದ ಹೋರಾಟ ಇದೆ. ಕಬ್ಬು ಬೆಳೆಯುವಂಥ ಎಲ್ಲ ರೈತರು ಈ ಹೋರಾಟದಲ್ಲಿ ಭಾಗವಹಿಸಬೇಕು. NSLದವರು ಏನು ರಿಕವರಿನಲ್ಲಿ ಗೋಲ್ಮಾಲ್ ಮಾಡ್ತಾ ಇದ್ದಾರೆ. ಯಾಕಂದರೆ ನಮ್ಮ ಆಳಂದ ಪ್ರದೇಶದಲ್ಲಿ ಬೆಳೆಯುವಂಥ ಕಬ್ಬು ಸುಮಾರು 12, 13 ರಿಕವರಿ ಇದೆ. ಅವ್ರು ಯಾವತ್ತೂ 12, 13 ತೋರಿಸ್ತಾ ಇಲ್ಲ. ಅದಕ್ಕಿಂತಲೂ ಕಡಿಮೆ ತೋರಿಸಿ ನಮಗೇನು ಶೋಷಣೆ ಮಾಡ್ತಾ ಇದ್ದಾರೆ, ಇದನ್ನು ತಪ್ಪಿಸ್ಬೇಕು. ಮತ್ತು ಇನ್ನೊಂದು ಪ್ರಮುಖ ಅಂಶ ಅಂತ ಹೇಳಿದರೆ, ರೈತರು ಇನ್ನೊಂದು ಕಡೆ ಎಕ್ಸ್ಪ್ಲಾಯ್ಟ್ ಹೆಂಗೆ ಆಗ್ತಾ ಇದೀವಿ ಅಂದ್ರೆ, ಕಬ್ಬು ಕಡಿಯುವಂಥ ಅವ್ರೇನು ಗ್ಯಾಂಗ್ ಕಳಿಸ್ತಾರ, ಅವ್ರು ರೈತರ ಹತ್ರ ಹೆಚ್ಚಿನ ಹಣ ವಸೂಲಿ ಮಾಡ್ತಾರೆ. ಪರ್ ಎಕರ್ 10,000 ಕೊಡ್ರಿ, ನಾಲ್ಕು ಕುರಿ ಕೊಡ್ರಿ, ಅಕ್ಕಿ ಕೊಡ್ರಿ, ಇಂಥವೆಲ್ಲ ಫ್ಯಾಕ್ಟ್ರಿದವ್ರು ರಿಸ್ಟ್ರಿಕ್ಷನ್ ಹಾಕಿ ಕೊಟ್ಟು ಕಳಿಸ್ಬೇಕು. ಇವು ಎರಡು ಪ್ರಮುಖ ಬೇಡಿಕೆ, ರಿಕವರಿ ಒಂದು ಮೂರು ಪ್ರಮುಖ ಬೇಡಿಕೆ ಇಟ್ಕೊಂಡು ನಾವು 17ನೇ ತಾರೀಕು ಸೋಮವಾರ ಬೆಳಗ್ಗೆ 10 ಗಂಟೆಗೆ NSL ಕಚೇರಿಗೆ ಮುತ್ತಿಗೆ ಹಾಕ್ತಾ ಇದ್ದೀವಿ. ಎಲ್ಲ ರೈತರು ಇದರಲ್ಲಿ ಭಾಗವಹಿಸ್ಬೇಕಂತೇಳಿ ಈ ಮೂಲಕ ನಾವು
ಈಗಾಗಲೇ ಕಲಬುರಗಿ ಜಿಲ್ಲೆಯಲ್ಲಿ 3150 ರೂಪಾಯಿ ಘೋಷಣೆ ಮಾಡಿದ್ದಾರೆ. ಅದಕ್ಕೆ ನಿಮ್ಮ ಸಹಮತ ಇಲ್ಲ?
ಇಲ್ಲ, ಆ ಸರ್ಕಾರ ಹೇಳಿದೆ 3300 ಕೊಡ್ಬೇಕಂತೇಳಿ ಪ್ರತಿ ಟನ್. ಈಗ ಕೆಲವು ಕಡೆ ಬೀದರ್ನಲ್ಲಿ ಅಲ್ಲಿ 3500 ಕೊಡು ಅಂತ ಹೇಳ್ತಾ ಇದ್ದಾರೆ. ಕೆಲವು ಬಾಗಲಕೋಟೆ ಶುಗರ್ ಫ್ಯಾಕ್ಟ್ರಿದವ್ರು 3600 ಕೊಡು ಅಂತೇಳಿ ಹೋರಾಟ ಮಾಡ್ತಾ ಇದ್ದಾರೆ. ನಾವು ರೀಸನೇಬಲ್ ಗೌರ್ಮೆಂಟ್ ಆರ್ಡರ್ ಇಂಪ್ಲಿಮೆಂಟ್ ಮಾಡ್ರಿ ಅಂತ ಕೇಳ್ತಾ ಇದ್ದೀವಿ. ನಾವೇನು ಹೆಚ್ಚಿಗೆ ಕೇಳ್ತಾ ಇಲ್ಲ. ನೀವು ಸರ್ಕಾರ ಏನು ಆದೇಶ ಕೊಟ್ಟಿದ್ರಿ, ಅದನ್ನೇ ಇಂಪ್ಲಿಮೆಂಟ್ ಮಾಡಿ. ಬೆಳಗಾವಿಗೆ ಒಂದು ನ್ಯಾಯ, ಕಲಬುರಗಿಗೆ ಒಂದು ನ್ಯಾಯ, ಆ ಥರ ಬೇಡ. ಎಲ್ರಿಗೂ ಒಂದೇ ನ್ಯಾಯ ಬೇಕಂತ ಹೇಳ್ತೀನಿ.
ಇಲ್ಲ, ಜಿಲ್ಲಾಡಳಿತಕ್ಕೆ ಏನಾದರೂ ಭೇಟಿಯಾಗಿ?
ಜಿಲ್ಲಾ ಆಡಳಿತಕ್ಕೂ ಭೇಟಿ ಆಗ್ತೀವಿ ನಾವು, ನಾಳೆ ಭೇಟಿ ಆಗ್ತೀವಿ. ನಾನು ಇಲ್ಲದೆ ಇದ್ರೆ ನಮ್ಮ ರೇಣುಕಾಚಾರ್ಯ, ನಮ್ಮ ಗಿರೀಶ್ ದುಮಾತ್ರಿ ಅವರು ಜಿಲ್ಲಾಧಿಕಾರಿಗಳ ಕಚೇರಿಗೆ ಭೇಟಿಯಾಗಿ ನಾಳೆ ಅವರಿಗೂ ಮನವರಿಕೆ ಮಾಡ್ತೀವಿ.
ಆಳಂದ್ ಶಾಸಕರು, CM ಅವರು
ಆಳಂದ ಶಾಸಕರು, CM ಆತ್ಮರಿದ್ದಾರ. ಅಷ್ಟೇ ಅಲ್ಲ, ಈ ಆಳಂದ್ ಕೋಆಪರೇಟಿವ್ ಶುಗರ್ ಫ್ಯಾಕ್ಟ್ರಿದು ಅವ್ರು ಪ್ರೆಸಿಡೆಂಟ್ ಇದ್ರು, ಫಸ್ಟ್ ಪ್ರೆಸಿಡೆಂಟ್ ಅವರೇ ಇದ್ರು. ಅವ್ರಿಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ, CM ಹತ್ರ ನಿಮ್ಮದೇನು ವಿಶೇಷ ಸ್ಥಾನಮಾನ ಇದೆ, ಅದು ಉಪಯೋಗ ಪಡ್ಕೊಂಡು ಸರ್ಕಾರದ ಆದೇಶ ಏನು 3300 ಇದೆ, ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ನೀವು ಕ್ರಮ ಕೈಗೊಳ್ಳಬೇಕು. ನೀವು ನಿಮಗೆ ಮತ ಹಾಕದಂಥ ಮತದಾರರಿಗೆ ನೀವು ನ್ಯಾಯ ಕೊಡಬೇಕು ಅಂತೇಳಿ ಈ ಮೂಲಕ ನಾನು ಪತ್ರಿಕಾಗೋಷ್ಠಿ ಮೂಲಕ, ಈ ಬೈಟ್ ಮೂಲಕ ಅವರಿಗೆ ಒತ್ತಾಯ ಮಾಡ್ತಾ ಇದ್ದೀನಿ.
Thank you.